ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ. ಇಂಡಿ ತಾಲೂಕಿನ ಏಳಗಿ ಗ್ರಾಮದಲ್ಲಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತ ದ್ಯಾಮಗಂಗಾ ಮತ್ತು ವೀರಭದ್ರೇಶ್ವರ ಪಲ್ಲಕ್ಕಿ ಮತ್ತು ನಂದಿ ಧ್ವಜ ಭವ್ಯ ಮೆರವಣಿಗೆ ಹಮ್ಮಿಕೊಳ್ಳಲಾಯಿತು.
ಕುಂಭ ಕಳಸ ನಂದಿ ಧ್ವಜಗಳ ಗೊಂಬೆ ಕುಣಿತದೊಂದಿಗೆ ಭವ್ಯ ಮೆರವಣಿಗೆ. ವೇಮೋ ಶರಣಯ್ಯ ಹಿರೇಮಠ್ ಮತ್ತು ವೇಮೋ ವಿವೇಕಾನಂದ ಹಿರೇಮಠ್ ಇವರ ಸಹಯೋಗದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ವೀರಭದ್ರೇಶ್ವರ ಕರ್ತೃಗುದ್ದಿಗೆಗೆ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ ಜರುಗಿಸಲಾಯಿತು. ಗ್ರಾಮದಲ್ಲಿ ಗೌಡರ ಮನೆಯಿಂದ ಕುಂಭ ಕಳಸ ನಂದಿ ಧ್ವಜಗಳ ಭವ್ಯ ಮೆರವಣಿಗೆಯೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ರೇಣುಕಾ ಶಿವಾಚಾರ್ಯ ಜೈನಾಪುರ್ ಇವರ ಅಮೃತ ಹಸ್ತದಿಂದ ಕಳಸಾರೋಹಣ ನೆರವೇರಿತು. ನಂತರ ಎಲೆ ಪೂಜೆ ಕಾರ್ಯಕ್ರಮ. 11 ಗಂಟೆಗೆ ಮಡಂಕಲಗಿ ಗ್ರಾಮ ದೇವತೆ ದ್ಯಾಮಗಂಗಾ ದೇವಿಯ ಪಲ್ಲಕ್ಕಿ ಮತ್ತು ವೀರಭದ್ರೇಶ್ವರ ಪಲ್ಲಕ್ಕಿ ಭೇಟಿ. ಕಾಶಿವೇಷಧಾರಿ ಪುರವಂತರು ನಂದಿ ಧ್ವಜದ ಮೆರವಣಿಗೆ ದೇವಸ್ಥಾನಕ್ಕೆ ಆಗಮನ. ದಿನವಿಡೀ ಹರದೇಶಿ ನಾಗೇಶಿ ಗೀಗಿ ಪದಗಳು ಜರುಗಿಸಲಾಯಿತು. 4 ಗಂಟೆಗೆ ಅಗ್ನಿಕುಂಡ ತೆಗೆದು 3 ವರ್ಷಗಳ ಹಿಂದಿನ ಅಗ್ನಿ ದರ್ಶನ ಪಡೆದು ಮತ್ತೆ ಅಗ್ನಿಕುಂಡಕ್ಕೆ ಸಿದ್ಧತೆ. ರಾತ್ರಿ 10 ಗಂಟೆಗೆ ಪುರವಂತರಿಂದ ಉಡುಪುಗಳ ಸುರಿಮಳೆ ಸುರಿಸುತ್ತಾ ಅಗ್ನಿಕುಂಡಕ್ಕೆ ವಿಧಿವಿಧಾನಗಳಿಂದ ಪೂಜೆ ಸಲ್ಲಿಸಿ ಅಗ್ನಿ ಪುಟವು ಕಾರ್ಯಕ್ರಮ ನೆರವೇರಿತು. ನಂತರ ಚಿತ್ರ ವಿಚಿತ್ರ ಮದ್ದು ಸುಡುವ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕಮಿಟಿಯ ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಅಬು ನ್ಯೂಸ್.